ಹರಿಯುವ ಹೊಳೆಯಲ್ಲಿ ಮಹಿಳೆಯೊಬ್ಬರ ಶವ ಪತ್ತೆಯಾಗಿರುವಂಥದ್ದು. Honnavara ತಾಲೂಕಿನ ಆರ್ಮುಡಿ ಹತ್ತಿರದ ಹೊಳೆಯಲ್ಲಿ ಶವವಾಗಿ ಪತ್ತೆಯಾಗಿದ್ದಾಳೆ ಮಹಿಳೆ. ಹರಿಯುವ ಹೊಳೆಯಲ್ಲಿ ಮಹಿಳೆಯೊಬ್ಬರ ಶವ ಪತ್ತೆಯಾಗಿದೆ. ಕಾರವಾರದಲ್ಲಿ ನಡೆದಂಥ ಇನ್ಸಿಡೆಂಟ್ ಇದು. Honnavara ತಾಲೂಕಿನ ಆರ್ಮುಡಿ ಹತ್ತಿರದ ಒಂದು ಹೊಳೆಯಲ್ಲಿ ಈ ಒಂದು ಶವ ಪತ್ತೆಯಾಗಿರುವಂಥದ್ದು. ಶವವಾಗಿ ಪತ್ತೆಯಾಗಿದ್ದಾರೆ ಶೋಭಾ ಹನುಮಂತ್ ಗೌಡ. ಸಿದ್ದಾಪುರ ತಾಲೂಕಿನ ನೆಟ್ಗೋಡ್ ಗ್ರಾಮದ ಶೋಭಾ ಎಂಬಾಕೆ ಶವವಾಗಿ ಪತ್ತೆಯಾಗಿರುವಂಥದ್ದು. ಜೂನ್ 15ರಂದು ಕೆಲಸಕ್ಕೆ ಹೋಗುತ್ತೇನೆಂದು ಹೋಗಿದ್ರು. ಆ ಬಳಿಕ ಕಾಣೆಯಾಗಿದ್ಲು 35 ವರ್ಷದ ಶೋಭಾ ಹನುಮಂತಗೌಡ. ಪೊಲೀಸ್ ಠಾಣೆಯಲ್ಲಿ ಮಿಸ್ಸಿಂಗ್ ಕೇಸ್ ಕೂಡ ದಾಖಲಾಗಿತ್ತು. ಇನ್ನು ಮುಳುಗು ತಜ್ಞರಿಂದ ಹೊಳೆಯಲ್ಲಿ ಹುಡುಕಾಟವನ್ನು ನಡೆಸಿದ್ರು. ಮಾರಿಕಾಂಬಾ ಲೈಫ್ ಗಾರ್ಡ್ ತಂಡದಿಂದ ಹುಡುಕಾಟವನ್ನು ನಡೆಸಲಾಗಿತ್ತು. ಹುಡುಕಾಟ ನಡೆಸಿ ಮುಳುಗು ತಜ್ಞರು ಕೈ ಚೆಲ್ಲಿದ್ರು. ಯಾಕಂದ್ರೆ ಶವ ಪತ್ತೆ ಆಗಲಿಲ್ಲ. ಆ ಬಳಿಕ ಶವ ಹರಿದುಕೊಂಡು ಹೊನ್ನಾವರವರೆಗೂ ಹೋಗಿದೆ. ಗ್ರಾಮಸ್ಥರ ಕಣ್ಣಿಗೆ ತೇಲುತ್ತಿದ್ದ ಸ್ಥಿತಿಯಲ್ಲಿ ಶೋಭಾ ಪತ್ತೆಯಾಗಿದ್ದಾರೆ. ಆ ಬಳಿಕ ಶವ ಪತ್ತೆಯಾಗಿರುವಂಥದ್ದು. ಆರ್ಮುಡಿ ಹತ್ತಿರದ ಹೊಳೆಯಲ್ಲಿ ಶವವಾಗಿ ಪತ್ತೆಯಾಗಿದ್ದರು. ಸಿದ್ದಾಪುರ ತಾಲೂಕಿನ ನೆಟ್ಟಗೋಡು ಗ್ರಾಮದ ಶೋಭಾ ಇವರು ಜೂನ್ 15ರಂದು ಕೆಲಸಕ್ಕೆ ಹೋಗುತ್ತೇನೆಂದು ಹೋಗಿದ್ರು. ಆ ಬಳಿಕ ಶವವಾಗಿ ಪತ್ತೆಯಾಗಿದ್ದಾರೆ.